ರಾಷ್ಟ್ರಧ್ವಜ ತಯಾರಿಕೆ. ಇವತ್ತು ಕೂಡ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ರಾಷ್ಟ್ರಧ್ವಜ ತಯಾರಿಕೆ. ಇವತ್ತು ರಾಷ್ಟ್ರಧ್ವಜದ ತಯಾರಿಕೆ ಕೂಡ ನಮ್ಮ ರಾಷ್ಟ್ರ ಸ್ವಾತಂತ್ರ್ಯ ದಿನದ ದಿನಾಚರಣೆ ಸಂಯುಕ್ತ ಇವತ್ತು ಕೂಡ ಇದು ಪ್ರಸಕ್ತ ಈ ಲೆಸನ್ ಮುಂದುವರಿತಿದೆ. ರಾಷ್ಟ್ರಧ್ವಜ ತಯಾರಿಕೆ. ರಾಷ್ಟ್ರಧ್ವಜ ಹೆಂಗೆ ತಯಾರಿಕೆ ಮಾಡ್ತಾರೆ? ಭಾರತ ರಾಷ್ಟ್ರಧ್ವಜವನ್ನು ಖಾದಿ ಮತ್ತು ಗ್ರಾಮೋದಯ ಆಯೋಗದವರು ತಯಾರಿಸೋಕ್ಕೂ ಒಂದು ನೀಡುತ್ತಾರೆ. ಯಾರಿಗೆ ನೀಡ್ತಾರೆ ಅಂದ್ರೆ ರಾಷ್ಟ್ರಧ್ವಜ ಐತಲ್ಲ, ಆ ರಾಷ್ಟ್ರಧ್ವಜನ ತಯಾರಿಸೋದು ಯಾರು ಕರ್ತವ್ಯ ಇರ್ತೈತೆ ಅಂದ್ರೆ, ಯಾರದು ಹಕ್ಕು, ಯಾರದ್ದು ಹಕ್ಕು, ರೆಸ್ಪಾನ್ಸಿಬಿಲಿಟಿ, ಅದು ಹಕ್ಕು ಯಾರು ಇರ್ತೈತೆ ಅಂದ್ರೆ ಸಿಂಪಲ್, ರಾಷ್ಟ್ರಧ್ವಜವನ್ನು ಖಾದಿ ಮತ್ತು ಗ್ರಾಮೋದಯ ಆಯೋಗದವರು ತಯಾರಿಸುವ ಹಕ್ಕು ನೀಡ್ತಾರೆ. ಭಾರತದ ರಾಷ್ಟ್ರಧ್ವಜವನ್ನು ತಯಾರಿಸುವ ಹಕ್ಕನ್ನು ಕರ್ನಾಟಕ ಗಾಂಧಿ ಗ್ರಾಮೋದಯ ಸಂಯುಕ್ತ ಸಂಘವನ್ನು ಪಡೆದಿದ್ದಾರೆ. ಭಾರತದ ರಾಷ್ಟ್ರಧ್ವಜವನ್ನು ತಯಾರಿಸುವ ಹಕ್ಕನ್ನು ಕರ್ನಾಟಕದ ಗಾಂಧಿ ಗ್ರಾಮೋದಯ ಸಂಯುಕ್ತ ಸಂಘದವರು ಪಡೆದಿದ್ದಾರೆ ಅಂತ ಹೇಳ್ಬೋದು. ಸಂಯುಕ್ತ ಸಂಘ ಯಾವುದಾದ್ರು ಕರ್ನಾಟಕ ಗಾಂಧಿ ಗ್ರಾಮೋದಯ ಸಂಯುಕ್ತ ಸಂಘ ಪಡೆದಿದ್ದಾರೆ ಅಂತ ಹೇಳ್ಬೋದು. ಇದು ಭಾರತದ ರಾಷ್ಟ್ರಧ್ವಜವನ್ನು ತಯಾರಿಸುವ ಮತ್ತು ವಿತರಿಸುವ ಏಕೈಕ ಘಟಕವಾಗಿದೆ. ಭಾರತದ ರಾಷ್ಟ್ರಧ್ವಜ ತಯಾರಿಸುವ ಮತ್ತು ವಿತರಿಸುವ ಮೀನ್ಸ್ ಸಪ್ಲೈ ಮಾಡೋದು. ನಾವು ಪ್ರಾಡಕ್ಟನ್ನು ಉತ್ಪತ್ತಿ ಮಾಡಿ, ಅದು ಉತ್ಪಾದನೆ ಮಾಡಿ ಬೇರೆಯವ್ರಿಗೆ ಅಂದ್ರೆ ಬೇರೆ ವಿತರಿಸೋದ್ರಿಂದ ಸಪ್ಲೈ ಮಾಡೋದು ಅಂತ ಅರ್ಥ, ಪೂರೈಕೆ ಮಾಡೋದು ಅಂತ ಅರ್ಥ. ನಮ್ಮ ರಾಷ್ಟ್ರಧ್ವಜವನ್ನು ವಿತರಿಸಿ ಮೀನ್ಸ್ ವಿತರಿಸೋಕೆ ಯಾರಿಗಿದೆ? ಕರ್ನಾಟಕ ಗ್ರಾಮೋದಯ, ಕರ್ನಾಟಕ ಗಾಂಧಿ ಗ್ರಾಮೋದಯ ಸಂಯುಕ್ತ ಸಂಘ, ಸಂಯುಕ್ತ ಸಂಘವು ಹೊಂದಿದ್ದಾರೆ ಅಂತ ಹೇಳ್ಬೋದು. ಕರ್ನಾಟಕ ಗಾಂಧಿ ಗ್ರಾಮೋದಯ ಸಂಯುಕ್ತ ಸಂಘ ಅಂತ ಹೇಳ್ಬೋದು. ಇವರು ಪಡೆದಿದ್ದಾರೆ ಹಕ್ಕನ್ನು. ಇದು ಭಾರತ ರಾಷ್ಟ್ರಧ್ವಜ ತಯಾರಿಸುವ ಮತ್ತು ವಿತರಿಸುವ ಘಟಕವಾಗಿತ್ತು. ಕರ್ನಾಟಕ ಗಾಂಧಿ ಗ್ರಾಮದ ಸಂಯುಕ್ತ ಸಂಘವು ಹುಬ್ಬಳ್ಳಿ ಬಳಿ ಗರಗಂಬೆ ಕಂಡುಬರುತ್ತೆ. ಇದೆಲ್ಲಿ ಕಂಡುಬರುತ್ತೆ ಅಂದ್ರೆ ಸಿಂಪಲ್, ಹುಬ್ಬಳ್ಳಿ ಬಳಿ ಗರಗಂಬೆ ಸ್ಥಳದಲ್ಲಿ ಇದು ಕಂಡುಬರುತ್ತೆ ಅಂತ ಹೇಳ್ಬೋದು. ಭಾರತ ರಾಷ್ಟ್ರಧ್ವಜ ವಿಕಾಸ. ಭಾರತ ರಾಷ್ಟ್ರಧ್ವಜ ವಿಕಾಸ 1906ರಲ್ಲಿ ಅಧಿಕೃತ ವಲಯದ ಭಾರತ ಧ್ವಜ ಬಳಕೆಯಾಯಿತು. ಅದಕ್ಕೆ ಅಧಿಕೃತ ವಲಯದ ಭಾರತ ಧ್ವಜ ಬಳಕೆ ಆಯಿತು. ಅವಾಗ 1906, 1996, 1906 ಆಗ ಅಧಿಕೃತವಲ್ಲದ ಒಂದು ಫ್ಲ್ಯಾಗ್ ಹಾರಿಸಲಾಗಿತ್ತು ಅಂತ ಹೇಳ್ಬೋದು.
ನಮಗೆ ಸೋಲಾರ್ ಫಿಟ್ ಮಾಡ್ಕೊಟ್ಟು ಹೋಗಾರ
1907ರಲ್ಲಿ ಬಿಕಾಜಿ ಕಾಮ ಅವರು
ನೀರಿಂದ
ಬರ್ಲಿನ್ ಸಮಿತಿ ಧ್ವಜವನ್ನು ಹಾರಿಸಿದರು.
ನೀರು ಅಂದ್ರೆ ಇಡ್ತಿ, ಯಾವಾಗ ಬರ್ತೀಯ?
1907ರಲ್ಲಿ ಬಿಕಾಜಿ ಕಾಮ ಅವರು ಬರ್ಲಿನ್ ಸಮಿತಿ ಧ್ವಜವನ್ನು ಹಾರಿಸಿದರು. 1907.
ಒಯ್ದು ಎಲ್ಲಿ ನಿಂಗಿಟ್ಟು ಗ್ಲಾಸಲ್ಲಿ ಹಾಕಮು.
1907ರೊಳಗೆ ನಮ್ಮ ಬಿಕಾಜಿ ಕಾಮಾದರ ಅವ್ರೇನು ಮಾಡ್ತಾರೆ, ಬರ್ಲಿನ್ ಸಮಿತಿ ಆಯೋಗದ ಅನುಸಾರವಾಗಿ, ಬರ್ಲಿನ್ ಸಮಿತಿ ಒಂದು ಅವರ ಅನುಸಾರವಾಗಿ ಧ್ವಜವನ್ನು ಆರಿಸಿದ್ರಂತ ಹೇಳ್ಬೋದು.
ಅದು ನೀರು ಸೋಲಾರ್ ಬಿಸಿ ನೀರು ಹಾಕಲ್ಲ ಗ್ಯಾಸ್ ಮೇಲೆ ಕಾಸಿ ಕಾಸಿ ಸಾಕಾಗೈತಿ.
1917ರಲ್ಲಿ
ಮಾಡಿದತ್ತ ಮತ್ತೆ ಅದೇಟ್ ಮಾಡಿಬಿಡು.
ಹೋಮ್ ರೂಲ್ ಚಳವಳಿ ಮೊದಲ ಬಾರಿಗೆ ಧ್ವಜ ಬಳಕೆ ಮಾಡಲಾಗಿತ್ತು. 1917 ಹೋಮ್ ರೂಲ್ ಚಳವಳಿ ನಡೀತಲ್ಲ, ಅಲ್ಲಿ ಒಂದು ಭಾರತ ಧ್ವಜನ ಆರಿಸಲಾಗಿತ್ತು ಅಂತ ಹೇಳ್ಬೋದು. ಮೊದಲ ಬಾರಿಗೆ ಧ್ವಜ ಬಳಕೆ ಆರಿಸಲಾಗಿತ್ತು. 1917 ಹೋಮ್ ರೂಲ್ ಚಳವಳಿ ಪ್ರಾರಂಭ ಆಯ್ತಲ್ಲ, ಅವಾಗ ಒಂದು ಧ್ವಜ ಆರಿಸಲಾಗಿತ್ತು. ಆ ಸಮಯ ಧ್ವಜ ಆರಿಸಲಾಗಿತ್ತು ಅಂತ ಹೇಳ್ಬೋದು ಮೊದಲ ಬಾರಿಗೆ. 1917 ಹೋಮ್ ರೂಲ್ ಚಳವಳಿ. 1917 ಹೋಮ್ ರೂಲ್ ಚಳವಳಿ ಸಮಯದಲ್ಲಿ ಮೊದಲ ಬಾರಿಗೆ ಧ್ವಜ ಬಳಕೆ ಮಾಡಲಾಗಿತ್ತು ಅಂತ ಹೇಳ್ಬೋದು. ಮತ್ತು 1921ರಲ್ಲಿ ಧ್ವಜ ಅಧಿಕೃತ ಧ್ವಜ ಅಳವಡಿಸಿಕೊಳ್ಳಲಾಗಿತ್ತು. ನಮ್ಮ ಫಸ್ಟ್ 1906ರಾಗ ಅದು ಆರಿಸಲಾಗಿತ್ತು. ಅದು 1921ರಾಗ ಅಧಿಕೃತವಾದ ಧ್ವಜ ಅಳವಡಿಸಿಕೊಳ್ಳಲಾಗಿತ್ತು. ಮೀನ್ಸ್ ಅದ್ರೊಳಗೆ ಅಡಾಪ್ಟ್ ಮಾಡ್ಕೊಂಡಲಾಗಿತ್ತು 21.
ಸೋಲಾರ್ ಹಚ್ಚಿನಿ ಹೊಲಕ್ಕ, ಅವ ಏನಂತಾನ, ಮ್ಯಾಲ ಹೋಗಿ ಎಲ್ಲ ನೀ ಫಿಟ್ ಮಾಡ್ರಿ, ನಾ ಕಲೆಕ್ಷನ್ ಕೊಡ್ತೀನಂತಾನವ.
1931ರಲ್ಲಿ ಧ್ವಜ ಅಳವಡಿಸಿಕೊಳ್ಳಲಾಗಿತ್ತು.
ಸೋಲಾರ್ದು.
ಈ ಧ್ವಜ ಭಾರತ ರಾಷ್ಟ್ರೀಯ ಸೇನೆ ಯುದ್ಧ ಸಂಕೇತವಾಗಿತ್ತು.
ವೈರ್ ಹಾಕಿ ಎಲ್ಲ ಗ್ಲಾಸ್ ಬಿಟ್ಬಿಡ್ರಿ, ನಾ ಬಂದ ಕಲೆಕ್ಷನ್ ಕೊಡ್ತೀನಂತಾನ ಬರೀ ಅವ.
ಈ ಧ್ವಜವು ಭಾರತೀಯ ರಾಷ್ಟ್ರೀಯ ಸೇನೆಯ ಯುದ್ಧ ಸಂಕೇತ ಆಗಿತ್ತು. ಯಾವುದು? 1931. 1931 ಆಗ ಪ್ರಸ್ತುತ ಬಳಕೆಯಲ್ಲಿ ರಾಷ್ಟ್ರಧ್ವಜ 1947 ಜುಲೈ 22ರಂದು ಅಂಗೀಕರಿಸಲಾಗಿತ್ತು. ಪ್ರಸ್ತುತ ಬಳಕೆಯ ರಾಷ್ಟ್ರಧ್ವಜ ಯಾವುದು? 1947 ಜುಲೈ 22 ಅನುಸಾರವಾಗಿ ಅಳವಡಿಸಿಕೊಳ್ಳಲಾಗಿತ್ತು. ಜುಲೈ ನೆನ್ಪಿಟ್ಕೊ, ಜುಲೈ 22, ಜುಲೈ 22ನೇ ತಾರೀಕು 1947ರಲ್ಲಿ ನಮ್ಮ ಭಾರತದ ಅಳವಡಿಸಿಕೊಳ್ಳಲಾಗಿತ್ತು ಅಂತ ಹೇಳ್ಬೋದು.
ಮಾಡ್ಬೇಕು ಇರ್ತಾವ ಇವು ಎರಡು.
ಪ್ರಸ್ತುತ ಬಳಕೆಯಲ್ಲಿರುವ ರಾಷ್ಟ್ರಧ್ವಜವನ್ನು 1947 ಜುಲೈ 22ರಂದು ಅಂಗೀಕರಿಸಲಾಗಿತ್ತು ಅಂತ ಹೇಳ್ಬೋದು. ಇಷ್ಟು ರಾಷ್ಟ್ರಗೀತೆ.
ಒಬ್ಬನೇ ಯಾಕೆ ಮಾಡ್ತೀವಿ, ಅಷ್ಟು ವಾಜಿ ಅದ ಅದು.
ರಾಷ್ಟ್ರಗೀತೆ 1950 ಜನವರಿ 24.
ನೀರು.
ನಮ್ಮ ರಾಷ್ಟ್ರಗೀತೆ ಯಾವಾಗ ಬರ್ತದೆ, ಯಾವಾಗ
ರೈಸ್ ಬಿಚ್ಚಿ ಕಡ್ಯಾಕ್ ಮಾಡೋದು ಟ್ಯಾಂಗ್ ಎರಡು ಎರಡು ಕಡೆ.
ಅಳವಡಿಕೆ ಮಾಡಿದ್ರೆ ಅಂತ ಕೇಳಿದಾಗ 1950 ಜನವರಿ 24. ಸಿಂಪಲ್, 1950 ಜನವರಿ 24. ಅಂದರೆ ಜನವರಿ 26 ನಮಗೆ ಇದು ಸಿಗ್ತಿಲ್ಲ, ಇನ್ನು ಗಣರಾಜ್ಯೋತ್ಸವ ಅಷ್ಟಿಲ್ಲ ಆಚರಿಸ್ತೀವಿ. ಅದಕ್ಕಿಂತ 2 ದಿನ ಮೊದಲು ಜನವರಿ 26 ಗಣರಾಜ್ಯೋತ್ಸವ ಆಚರಿಸ್ತೀವಲ್ಲ, ಅದಕ್ಕಿಂತ ಮೊದಲು 2 ದಿನ ನೆನಪು 24, 1950 ಜನವರಿ 24 ರಾಷ್ಟ್ರಗೀತೆಯನ್ನು ಅಳವಡಿಸಿಕೊಳ್ಳಲಾಗಿತ್ತು. ಸಿಂಪಲ್. ರಾಷ್ಟ್ರಗೀತೆಯನ್ನು ಯಾವಾಗ ಅಳವಡಿಸಿಕೊಳ್ಳಲಾಗಿತ್ತು? ಸಿಂಪಲ್, 1950 ಜನವರಿ 24. ಭಾರತ ರಾಷ್ಟ್ರಗೀತೆ ಯಾವುದು? ಜನಗಣಮನ. ಭಾರತದ ರಾಷ್ಟ್ರಗೀತೆ ಯಾವುದು? ಜನಗಣಮನ.
ಕೇಳಾಕಿಲ್ಲ.
ಇಲ್ಲೇ ಐತಿ ತುಂಬಿನ ಒಯ್ಕೋತ ಬರ್ಲಕ್ಕ.
ಭಾರತದ ರಾಷ್ಟ್ರಗೀತೆ ಯಾವುದು? ಜನಗಣಮನ. ಗುರುದೇವ ರವೀಂದ್ರನಾಥ್ ಠಾಗೂರ್ ಅವರು ಜನಗಣಮನ ಗೀತೆ ಬರೆದವರು.
ತಮ್ಮ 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 ತುಲ್ಲ ಹಾಕೊಂಡಾರ ಮಗನಿಗೆ. ಹಿ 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 ಕಲ್ಲು
ಗುರುದೇವ ರವೀಂದ್ರನಾಥ್ ಠಾಗೂರ್ ಅವರು ಜನಗಣಮನ ಗೀತೆ ಬರೆದರು. 1950 ಜನವರಿ 24ರಂದು ಸಂವಿಧಾನ ಸಭೆಯನ್ನು ರಾಷ್ಟ್ರಗೀತೆ ಅಳವಡಿಕೆ ಮಾಡಿಕೊಂಡಿದ್ದರು. ನಮ್ಮ ಸಂವಿಧಾನ ಸಭೆಯಲ್ಲ ಮೊದಲ ಬಾರಿಗೆ 1950 ಜನವರಿ 24ರಂದು ಮೊದಲ ಬಾರಿಗೆ ಬಳಕೆ ಮಾಡಿದ್ರು ಅಂತ ಹೇಳ್ಬೋದು ಈ ರಾಷ್ಟ್ರಗೀತೆ. 1911 ಡಿಸೆಂಬರ್ 21 ನೆನ್ಪಿಟ್ಕೋ.
ಬೇರೆ ಹಂಗತ್ತಾನ.
19
ಗ್ಲಾಸ್ ಗ್ಲಾಸ್ ಹಾಕೋಲ್ಲ ಬೇಕಲ್ಲ ಹೋದ ಈ ಅಂದೇನ ಹಾಕ್ತೀನಿ ಅಂದಾರ ಖರೆ ಗ್ಲಾಸ್ ಹಾಕೋಲ್ಲ ಹೋಗಿದ್ದು ಅಂದಾರ ಹೋಗಿ.
19 11 19 11 ಸಿಂಪಲ್.
ಬರ್ತಾವ ಅವು. ಮತ್ತು ಒಂದಿನ ಬೇಕು ಮಾಡೋಣ ಬಾ ಅವೇ ಯಾವಾಗ ನಾಳೆ ನಾಡ್ದು.
1911 ಡಿಸೆಂಬರ್ 27ರಂದು ನಡೆದ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಸರಳಾದೇವಿ ಚೌಧರಾಣಿಯವರು ಮೊದಲ ಬಾರಿಗೆ ರಾಷ್ಟ್ರಗೀತೆ ಹಾಡಿದರು. ಮೊದಲ ಬಾರಿ ರಾಷ್ಟ್ರಗೀತೆ ಹಾಡೋರು ಕೇಳಿದಾಗ ಸಿಂಪಲ್ ಇಷ್ಟೇ. 1911 ಡಿಸೆಂಬರ್ 20ರೊಳಗೆ ಕಲ್ಕತ್ತಾ ಅಧಿವೇಶನದಾಗ, ಕಲ್ಕತ್ತಾ ಅಧಿವೇಶನ ಸಂಭ್ರಮದಾಗ ನಮ್ಮ ಸರಳಾದೇವಿ ಚೌಧರಿ ಅವರು ಏನು ಮಾಡ್ರಿ, ನಮ್ಮ ಸರಳಾದೇವಿ ಚೌಧರಾಣಿಯವರು ಮೊದಲ ಬಾರಿ ಹಾಡಿದರು ಅಂತ ರಾಷ್ಟ್ರಗೀತೆ. ಸರಳಾದೇವಿ ಚೌಧರಾಣಿಯವರು ಮೊದಲ ಬಾರಿಗೆ ಗೀತೆಯನ್ನು ಹಾಡಿದರು ನಮ್ಮ ರಾಷ್ಟ್ರಗೀತೆ. 13 ಸಾಲನ್ನು ಒಳಗೊಂಡಿದೆ. ಎಷ್ಟು ಸಾಲು ಒಳಗೊಂಡಿದೆ? 13. 13 ಸಾಲುಗಳು ಒಳಗೊಂಡಿವೆ. ಎಷ್ಟು ಸಾಲು ಒಳಗೊಂಡಿದೆ ಅಂದರೆ 13. ಒಟ್ಟು 13 ಸಾಲುಗಳನ್ನು ಒಳಗೊಂಡಂಥ 13, 13. ರಾಷ್ಟ್ರಗೀತೆ ಹಾಡಲು 52 ಸೆಕೆಂಡ್ ಕಾಲ ಬೇಕು. ರಾಷ್ಟ್ರಗೀತೆ ಹಾಡಲು 52 ಸೆಕೆಂಡ್ ಕಾಲ ಬೇಕು. ರಾಷ್ಟ್ರಗೀತೆ ಹಾಡಲು ಎಷ್ಟು ಸೆಕೆಂಡ್ ಬೇಕು? 52 ಸೆಕೆಂಡ್, 52, 52. ಸಂಕ್ಷಿಪ್ತ ಹಾಡಬೇಕಾದ ಸಂದರ್ಭದಲ್ಲಿ ರಾಷ್ಟ್ರಗೀತೆ ಮೊದಲು ಮತ್ತು ಕೊನೆಯ ಸಾಲನ್ನು ಮಾತ್ರ ಹಾಡಲಾಗುತ್ತೆ. ಸಂಕ್ಷಿಪ್ತವಾಗಿ ಹಾಡಬೇಕಾದ ಸಂದರ್ಭದಲ್ಲಿ, ಸಂಕ್ಷಿಪ್ತ ಮೀನ್ಸ್ ಶಾರ್ಟ್, ಸಂಕ್ಷಿಪ್ತವಾಗಿ ಹಾಡಬೇಕಾದ ಸಂದರ್ಭದಲ್ಲಿ ರಾಷ್ಟ್ರಗೀತೆ ಮೊದಲು ಮತ್ತು ಕೊನೆಯ ಸಾಲನ್ನು ಮಾತ್ರ ಹಾಡಲಾಗುತ್ತದೆ. ಸಂಕ್ಷಿಪ್ತವಾಗಿ ಹಾಡಬೇಕಂದ್ರೆ ರಾಷ್ಟ್ರಗೀತೆ ಮೊದಲು ಮತ್ತು ಕೊನೆಯ ಸಾಲು ಅಷ್ಟೇ ಯೂಸ್ ಮಾಡಬೇಕಂತ ಹೇಳ್ತಾರೆ. ಅದಕ್ಕೆ ಸುಮಾರು 20 ಸೆಕೆಂಡ್, ಅದಕ್ಕೆ ಸುಮಾರು 20 ಸೆಕೆಂಡ್ ಬೇಕು. ಅದಕ್ಕೆ ಎಷ್ಟು ಟೈಮ್ ಬೇಕು? 22 ಸೆಕೆಂಡ್ ಬೇಕಂತ, 20 ಸೆಕೆಂಡ್. ನ್ಯಾಷನಲ್ ಆಂಥಮ್, ರಾಷ್ಟ್ರಗೀತೆ ಗೌರವ ಸೂಚಿಸುವುದು ಪ್ರತಿ ಭಾರತೀಯ ಕರ್ತವ್ಯ. ಆ ಗೌರವ ಸೂಚಿಸುವುದು.
ಹಲೋ, ಹ್ಞೂ, ಹೇಳ್ರಿ, ಆರಾಮಿದ್ರಿ?
ರಾಷ್ಟ್ರಗೀತೆ ಅಡ್ಡಿಪಡಿಸುವ ಶಾಸನದ ಪ್ರಕಾರ ಶಿಕ್ಷೆ ಅಪರಾಧ.
ಏನು ಮಾಡತ್ತೀರಿ? ಊಟ ಅದು ಆಗ್ಯದ?
ರಾಷ್ಟ್ರಗೀತೆ ಅದು ಯಾರ್ಯಾರು ಅಡಚಣೆ ಮಾಡಿದ್ರೆ ಅದಕ್ಕೆ ಶಿಕ್ಷೆ ಗುರಿಪಡಿಸಲಾಗುತ್ತೆ ಅಂತ ಪನಿಷ್ಮೆಂಟ್ ಕೊಡ್ತಾರೆ ಅಂತ ಹೇಳ್ಬೋದು.
ಊಟದೆಲ್ಲ ಆಗ್ಯದ?
ನಮ್ಮದು ಆಗೈತಿವ, ಕೂತಿದ್ ಮನ್ಯಾಗ ಕೂತಿದ್ದೆ, ಅದಕ್ಕೆ ಹಚ್ಚಿದೆ.
ಭಾರತ ರಾಷ್ಟ್ರಗೀತೆ ಮೊದಲು ಹಾಡಿದ್ದು.
ಹಾ, ಸೂಟಿನ ಐತಿ.
ಭಾರತ ರಾಷ್ಟ್ರಗೀತೆ ಮೊದಲ ಬಾರಿ 1911 ಡಿಸೆಂಬರ್ 21 ನಡೆದ ಕೋಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಸರಳಾದೇವಿ ಚೌಧರಾಣಿ ಅವರು ಹಾಡಿದರು.
ಆರಾಮದಿ ನೋಡುವ, ಆರಾಮದಿ. ಕಾಲು ಹೆಂಗೈತಿ?
ಈ ಸಭೆ ಅಧ್ಯಕ್ಷತೆಯನ್ನು
ಮಳಿ.
BN ದಾರ್.
ಹಾ, ಊಟ ಆಗೈತಿ, ಆಗೈತಿ, ನಮ್ಮದು ಆಗೈತಿ.
ಈ
ತಂಗ್ಯಾರ ಅದಾರ ಹೊರಗ ಮಾತಾಡ್ತಾರೆ.
ಸಭೆ ಅಧ್ಯಕ್ಷತೆಯನ್ನು BN ದಾರ್ ಅವರು ವಹಿಸಿದರು.
ಆಕೆ ನಾನು ಈ ಶ್ರೀದೇವಿ ಈಗ ಹಾಡಿದಳು ಗಂಡ ಶ್ರೀದೇವಿ. ಹಾ, ಗಂಡದ ಗಂಡ ನಿನ್ನಿ.
ಭಾರತ ರಾಷ್ಟ್ರಗೀತೆಯನ್ನು ಮೊದಲ ಬಾರಿಗೆ 1911 ಡಿಸೆಂಬರ್ 27ರಂದು ನಡೆದ ರಾಷ್ಟ್ರೀಯ ಕಾಂಗ್ರೆಸ್ ಕಲ್ಕತ್ತಾ ಅಧಿವೇಶನದಲ್ಲಿ ಸರಳಾದೇವಿ ಚೌಧರಾಣಿಯವರು ಹಾಡಿದರು ಅಂತ ಹೇಳ್ಬೋದು. ಈ ಸಭೆ ಅಧ್ಯಕ್ಷತೆಯನ್ನು BN Dhara BN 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 ದಾರವರು ವಹಿಸಿದ್ರು ಅಂತ ಹೇಳ್ಬೋದು. ದಾರವರು ವಹಿಸಿದ್ರು ಅಂತ ಹೇಳ್ಬೋದು. ಈ ಭಾರತ ರಾಷ್ಟ್ರಗೀತೆಯನ್ನು ಹಿಂದಿ, ಉರ್ದು ಭಾಷೆಗೆ ಭಾಷಾಂತರಿಸಿದ್ದರು ಅಬಿದ್ ಅಲಿ. ನೆನಪಿಡ್ಕೊ, ಭಾರತ ರಾಷ್ಟ್ರಗೀತೆ ಜನಗಣಮನ ಐತಲ್ಲ, ಭಾರತ ರಾಷ್ಟ್ರಗೀತೆಯನ್ನು ಹಿಂದಿ ಮತ್ತು ಉರ್ದು ಭಾಷೆಗೆ ಭಾಷಾಂತರಿಸಿದ್ರು ಯಾರಂದ್ರೆ ಅಬಿದ್ ಅಲಿ. ಅಬಿದ್ ಅಲಿ. ಭಾರತದ ರಾಷ್ಟ್ರಗೀತೆಯನ್ನು ಹಿಂದಿ, ಉರ್ದು ಭಾಷೆಗೆ ಭಾಷಾಂತರಿಸಿದ ಯಾರು? ಅಬಿದ್ ಅಲಿ. ಅಬಿದ್ ಅಲಿ ಅವನು. ಬಾಂಗ್ಲಾದೇಶದ ರಾಷ್ಟ್ರಗೀತೆ, ನಮ್ಮ ರಾಷ್ಟ್ರಗೀತೆ ಐತಲ್ಲ ಜನಗಣಮನ, ಅದನ್ನು ಹಿಂದಿ ಮತ್ತು ಉರ್ದು ಭಾಷೆಗೆ ಭಾಷಾಂತರಿಸಿದ ಯಾರಂದ್ರೆ ಅಬಿದ್ ಅಲಿ ಅವರು ಆಗಿದ್ದರು ಅಂತ ಹೇಳ್ಬೋದು. ನೆಕ್ಸ್ಟು ಬಾಂಗ್ಲಾದೇಶ ರಾಷ್ಟ್ರಗೀತೆ. 1913ರ ಸಾಹಿತ್ಯ ವಿಭಾಗದ ನೊಬೆಲ್ ಪುರಸ್ಕೃತರಾದ ರವೀಂದ್ರನಾಥ್ ಟ್ಯಾಗೂರ್ ಅವರು ಬರೆದ ಅಮಾರ್ ಸೋನಾರ್ ಬಾಂಗ್ಲಾ ಗೀತೆ ಬಾಂಗ್ಲಾದೇಶದ ರಾಷ್ಟ್ರಗೀತೆಯಾಗಿ 1971 ಅಳವಡಿಸಿಕೊಳ್ಳಲಾಗಿತ್ತು. ಸಿಂಪಲ್. ನಮ್ಮ ರವೀಂದ್ರನಾಥ್ ಟ್ಯಾಗೂರ್ ಇದ್ದಾರಲ್ಲ, ಅವರು ಬರೆದಿರುವ ಅಮಾರ್ ಸೋನಾರ ಬಾಂಗ್ಲಾ ಅಮರ್ ರೈಟ್ ಅಮಾರ್ ಸೋನಾರ ಬಾಂಗ್ಲಾ ಗೀತೆಯನ್ನು ಬಾಂಗ್ಲಾದೇಶದ ರಾಷ್ಟ್ರಗೀತೆಯಾಗಿ 1971ರಲ್ಲಿ ಅಳವಡಿಸಿಕೊಳ್ಳಲಾಗಿತ್ತು. 1971 ಒಳಗೆ, 1971 ಒಳಗೆ ಬಾಂಗ್ಲಾದೇಶ ರಾಷ್ಟ್ರಗೀತೆಯನ್ನು ಅಳವಡಿಸಿಕೊಳ್ಳಲಾಗಿತ್ತು. ಬರೆದವರು ಯಾರು? ರವೀಂದ್ರನಾಥ್ ಟ್ಯಾಗೂರ್ ಅವರು.
ಅಮರ್ ಸೋನಾರ್ ಬಾಂಗ್ಲಾ ಎಂಬ ಗೀತೆಯನ್ನು 1905ರಲ್ಲಿ ಬಾಂಗ್ಲಾದ ವಿಭಜನೆಯಾದ ಸಂದರ್ಭದಲ್ಲಿ ಬಾಂಗ್ಲಾವನ್ನು ವರ್ಣಿಸಿ ಬರೆದಿದ್ದಾರೆ. ನಮ್ಮ ಬಂಗಾಳದ ವಿಭಜನೆ ಟೈಮ್ ಆವಾಗ 1905 ನೆನಪಿಟ್ಕೋ. ಬಂಗಾಳ ವಿಭಜನೆ ಟೈಮ್ 1905ರೊಳಗೆ ಅವಾಗ ರವೀಂದ್ರನಾಥ್ ಟ್ಯಾಗೋರ್ ಏನು ಮಾಡ್ಯಾರ, ಅದನ್ನ ಗೀತೆಯನ್ನು ಬರೆದಿದ್ದಾರೆ ಅಂತ ಹೇಳ್ಬೋದು. 1905 ಬರೆದಿದ್ದು, ಅಳವಡಿಸ್ಕೊಂಡಿದ್ದು 1971. ನೆನ್ಪಿಟ್ಕೋ. ರವೀಂದ್ರನಾಥ್ ಟ್ಯಾಗೋರ್ ಬರ್ದಿದ್ದು ಯಾವಾಗ ಕೇಳ್ತಾರೆ? 1905, 1905ರೊಳಗೆ ಬಂಗಾಳದ ವಿಭಜನೆ ಟೈಮಾಗ ರವೀಂದ್ರನಾಥ್ ಟ್ಯಾಗೋರ್ ಬರ್ದಿದ್ದು. ಅದು ಅಳವಡಿಸ್ಕೊಂಡಿದ್ದು ಯಾವಾಗ? ಬಾಂಗ್ಲಾದೇಶ 1971 ಅಳವಡಿಸ್ಕೊಂಡಾಗಿತ್ತು. ಇದು ಬಾಂಗ್ಲಾದೇಶದ ವರ್ಣಿಸಿ ಬರ್ತಿದೆ ಅಂತ ಹೇಳ್ಬೋದು. ಈ ಪದ ಮತ್ತು 10 ಸಾಲುಗಳು ಬಾಂಗ್ಲಾದೇಶ ರಾಷ್ಟ್ರಗೀತೆ ಅಳವಡಿಸಿಕೊಳ್ಳಲಾಗಿತ್ತು. ಎಷ್ಟು ಸಾಲುಗಳು ಅಲ್ಲಿ? ಬಾಂಗ್ಲಾದೇಶ ರಾಷ್ಟ್ರಗೀತೆಯನ್ನು 10 ಸಾಲುಗಳು ಒಳಗೊಂಡಿವೆ ಅಂತ ಹೇಳ್ಬೋದು. 10 ಸಾಲುಗಳು ಒಳಗೊಂಡಿದ್ದು. ನಮ್ಮದು 13. ರವೀಂದ್ರನಾಥ್ ಟ್ಯಾಗೋರ್ ಐರಿಸ್ ಭಾರತೀಯ ಕವಿತ್ರೊಂದಿಗೆ ಸೇರಿ ಆಂಧ್ರ ಪ್ರದೇಶದ ಮದನಪಲ್ಲಿಯಲ್ಲಿ ಇಂಗ್ಲೀಷ್ ಭಾಷೆಗೆ ಭಾಷಾಂತರಿಸಿದರು. ಭಾರತೀಯ ಕವಿತ್ರೊಂದಿಗೆ ಸೇರಿ ಆಂಧ್ರ ಪ್ರದೇಶದ ಮದನಪಲ್ಲಿಯಲ್ಲಿ ಇಂಗ್ಲೀಷ್ ಭಾಷೆಗೆ ಭಾಷಾಂತರಿಸಿದರು. ಹೌದು, ಇದು ಬಾಂಗ್ಲಾ ರಾಷ್ಟ್ರಗೀತೆ. ನೆಕ್ಸ್ಟ್ ಭಾರತ ದೇಶದ ನಾಡಗೀತೆ. ಭಾರತ ದೇಶದ ನಾಡಗೀತೆ ವಂದೇ ಮಾತರಂ. ಇದು 1950 ಜನವರಿ 24, ಸೇಮ್ ಡೇಟ್ ಇದು. ಅದನ್ನು ಸೇಮ್ ಡೇಟ್, ಇದು ಸೇಮ್ ಡೇಟ್. ಭಾರತ ನಾಡಗೀತೆ ಸರ್, ದೇಶದ ನಾಡುಗೀತೆಯಾಗಿ ಬಂಗಾಳ ಕವಿ ಬಂಕಿಮ್ ಚಂದ್ರ ಚಟರ್ಜಿಯವರು, ಬಂಕಿಮ್ ಚಂದ್ರ ಚಟ್ಟೋಪಾಧ್ಯಾಯ ಅವರು ಬರೆದ ವಂದೇ ಮಾತರಂ ಎಂಬ 1950 ಜನವರಿ 24ರ ಸಂವಿಧಾನ ಸಭೆ ದೇಶದ ನಾಡಗೀತೆ ಎಂಬ ಅಳವಡಿಸಿಕೊಳ್ಳಲಾಗಿತ್ತು. ನಮ್ಮ ನಾಡಗೀತೆ ಯಾವುದು? ವಂದೇ ಮಾತರಂ. ನಮ್ಮ ನಾಡಗೀತೆ ಯಾವುದು? ವಂದೇ ಮಾತರಂ. ಭಾರತ ದೇಶದ ನಾಡಗೀತೆ ಯಾವುದು ಅಂದ್ರೆ ವಂದೇ ಮಾತರಂ. ಬರೆದಿದ್ರು ಯಾರು? ಬಂಕಿಮ್ ಚಂದ್ರ ಚಟರ್ಜಿಯವರು. ಇದು ಸೇಮ್ ಡೇಟ್ 1950 ಜನವರಿ 24ರಂದು ಅಳವಡಿಸಿಕೊಳ್ಳಲಾಗಿತ್ತು ರಚನಾ ಸಭಾ. 1882 ನೆನಪು, 1882, 1882ರಲ್ಲಿ ಬಂಕಿಮ್ ಚಂದ್ರ ಚಟರ್ಜಿಯವರು ಬರೆದ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ವಂದೇ ಮಾತರಂ ಮೊದಲ ಬಾರಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಹಾಡಿದರು. ಇದು ಬರೆದವರು ಯಾರು? ಬಂಕಿಮ್ ಚಟರ್ಜಿ. 1880 ನೆನಪಿಟ್ಕೊ, 1882, 1882ರಲ್ಲಿ ಬಂಕಿಮ್, ಸಿಂಪಲ್, 1882ರಲ್ಲಿ ಬಂಕಿಮ್ ಚಂದ್ರ ಚಟರ್ಜಿ ಬರೆದಿದ್ದು ವಂದೇ ಮಾತರಂ. ಅದನ್ನು ಮೊದಲ ಬಾರಿಗೆ ಹಾಡಿದವರು ಯಾರು? ರವೀಂದ್ರನಾಥ್ ಟ್ಯಾಗೋರ್. ಮೊದಲ ಬಾರಿ ಹಾಡಿದರು ರವೀಂದ್ರನಾಥ್ ಟ್ಯಾಗೋರ್ ಅವರು.
ಇದು ಯಾವಾಗ? 1896. ಸಿಂಪಲ್. 1882 ಬರೆದಿದ್ದು ಬಂಕಿಮ್ ಚಂದ್ರ ಚಟರ್ಜಿಯವರು. 1896 ಸಿಂಪಲ್. 1896ರಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಮೊದಲ ಬಾರಿಗೆ ರವೀಂದ್ರನಾಥ್ ಟ್ಯಾಗೂರು ಈ ಗೀತೆಯನ್ನು ಹಾಡಿದರು, ವಂದೇ ಮಾತರಂ. ಬರೆದಿದ್ದು ಯಾವಾಗ? 1882. ಹಾಡಿದ್ದು 1896 ಸಿಂಪಲ್. ಇದು ಯಾವ ಭಾಷೆಯಲ್ಲಿದೆ? ಬಂಗಾಳಿ ಭಾಷೆಯಲ್ಲಿ ಬರಲಾಗಿದೆ. ವಂದೇ ಮಾತರಂ ಭಾಷೆ ಯಾವ ಭಾಷೆ ಬರಲಾಗಿದೆ? ವಂದೇ ಮಾತರಂ ಇದು ಬಂಗಾಳಿ ಭಾಷೆಯಲ್ಲಿ ಬರಲಾಗಿದೆ ಅಂತ ಹೇಳ್ಬೋದು. ಆನಂದ್ ಮಠ ಕಾದಂಬರಿ. ಆನಂದ್ ಮಠ ಕಾದಂಬರಿ ಬಂಕಿಮಚಂದ್ರ ಚಟ್ಟೋಪಾಧ್ಯಾಯವರು ಬಂಗಾಳ ಭಾಷೆಯಲ್ಲಿ ಬರೆದ ಕಾದಂಬರಿ ಆಗಿದ್ದು, ಇದು ಕೂಡ ಆನಂದ್ ಮಠ. ಆನಂದ್ ಮಠ ಬರೆದಿರೋ ಯಾರು? ಬಂಕಿಮಚಂದ್ರ ಚಟರ್ಜಿ. ಬಂಗಾ ದರ್ಶನ ಎಂಬ ನಿಯತಕಾಲಿಕ ಧಾರಾವಾಹಿ ರೂಪದಲ್ಲಿ ಮೊದಲು ಪ್ರಕಟವಾದ ಈ ಕಾದಂಬರಿ ನೆನ್ಪಿಟ್ಕೋ, ಬಂಗಾ. ಸಿಂಪಲ್ ಇಷ್ಟೇ, ಬಂಗ ಸಿಂಪಲ್. ಬಂಗಾ ದರ್ಶನ ಎಂಬ ನಿಯತಕಾಲಿಕ ಧಾರಾವಾಹಿ ರೂಪದಲ್ಲಿ ಮೊದಲು ಪ್ರಕಟವಾದ ಈ ಕಾದಂಬರಿ 1882 ಪುಸ್ತಕ ರೂಪದಲ್ಲಿ ಹೊರಹೊಮ್ಮಿತ್ತು. ಫಸ್ಟ್ ಇದು ಒಂದು ಧಾರಾವಾಹಿ, ಒಂದು ಧಾರಾವಾಹಿ ಸೀರಿಯಲ್. ಇದೊಂದು ಧಾರಾವಾಹಿ ರೂಪದಲ್ಲಿ ಪ್ರಕಟವಾಗ್ತಿತ್ತು. ಯಾವುದು? ಒಂದನ ಯಾವುದು? ಬಂಗಾದರ್ಶನ. ಬಂಗಾದರ್ಶನ ಎಂಬ ನಿಯತಕಾಲಿಕ ಧಾರಾವಾಹಿ ರೂಪದಲ್ಲಿ ಇದು ಮೊದಲ ಬಾರಿ ಪ್ರಕಟವಾಗ್ತಿತ್ತು. ಯಾವುದು? ಆನಂದ ಮಠ ಎಂಬ ಇದು ಕಾದಂಬರಿ. ಆಮೇಲೆ 1882ರಲ್ಲಿ ಇದು ಪುಸ್ತಕ ರೂಪದಲ್ಲಿ ಹೊರಹೊಮ್ಮುತ್ತೆ ಅಂತ ಹೇಳ್ಬೋದು. ಬಂಗಾದರ್ಶನ ರೂಪದಲ್ಲಿ ಪ್ರಕಟಿತವಾದ ಇದು ಕಾದಂಬರಿ ಯಾವುದಂದ್ರೆ ಅದು ಆನಂದ ಮಠ ಕಾದಂಬರಿ. ಅದು 1882 ಬಂಕಿಮ್ ಚಂದ್ರ ಚಟರ್ಜಿ ಅವರು ಏನು ಮಾಡ್ಯಾರ? ಪುಸ್ತಕ ರೂಪದಲ್ಲಿ ಜಾರಿ ತಂದರು ಅಂತ ಹೇಳ್ಬೋದು. ನೆಕ್ಸ್ಟು 18ನೇ ಶತಮಾನ ಹಂತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ನಡೆದ ಸನ್ಯಾಸಿ ಕ್ರಾಂತಿಯನ್ನು ಆಧಾರವಾಗಿಟ್ಟುಕೊಂಡು ಈ ಕಾದಂಬರಿ ಬರೆಯಲಾಗಿದೆ. ಇನ್ನೊಂದ್ಸಲ ನೆನಪಿಟ್ಟುಕೋ, 18 ಶತಮಾನದಲ್ಲಿ ಹಂತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ನಡೆದ ಸನ್ಯಾಸಿ ಕ್ರಾಂತಿಯನ್ನು ಆಧಾರವಾಗಿಟ್ಟುಕೊಂಡು ಈ ಕಾದಂಬರಿ ಬರೆಯಲಾಗಿದೆ. ಹೌದು, ಆನಂದಮಠ ಕಾದಂಬರಿ. ಬ್ರಿಟಿಷರ ಸರ್ಕಾರ ಈ ಕಾದಂಬರಿಯಲ್ಲಿ ಹೇರಿದ ನಿರ್ಬಂಧ ಭಾರತ ಸ್ವಾತಂತ್ರ್ಯ ಗಳಿಸಿದ ಮೇಲೆ ಹಿಂತೆಗೆದುಕೊಳ್ಳಲಾಗಿತ್ತು. ಆಮೇಲೆ ಬ್ರಿಟಿಷ್ ಸರ್ಕಾರ ಏನು ಮಾಡ್ತಾರೆ? ಬ್ಯಾನ್ ಮಾಡ್ತಾರೆ. ಅಂದ್ರೆ ನಮಗೆ ಬೇಡ ಅಂತ ನಮ್ಗೆ ಅವ್ರು ಬ್ಯಾನ್ ಮಾಡ್ತಾರೆ. ಆಮೇಲೆ ನಮಗೆ ಆಮೇಲೆ ಭಾರತ ಸ್ವಾತಂತ್ರ್ಯ ನಂತರ ಭಾರತ ಸ್ವಾತಂತ್ರ್ಯ ಸಿಗ್ತದೆ 1940. ಆಮೇಲೆ ಇದು ನಮಗೆ ಹಿಂತೆಗೆದುಕೊಳ್ಳಲಾಗಿತ್ತು. ಹಿಂತೆಗೆದುಕೊಳ್ಳ ಮೀನ್ಸ್ ವಾಪಸ್ ಬಂದಿತ್ತು ಅಂತ ಹೇಳ್ಬೋದು ಈ ಕಾದಂಬರಿ. ಈ ಕಾದಂಬರಿ ಮೊದಲ ಬಾರಿ ಕನ್ನಡಕ್ಕೆ ಅನುವಾದಿಸೋರು ಯಾರು? ವೆಂಕಟಾಚಾರ್ಯರು. ನೆನ್ಪಿಟ್ಕೋ, ಆನಂದ್ ಮಠ ಎಂಬ ಕಾದಂಬರಿ ಕನ್ನಡಕ್ಕೆ ಅನುವಾದಿಸೋರು ಯಾರು? ವೆಂಕಟಾಚಾರ್ಯರು. ಇಷ್ಟೇ.
ಈ ಕಾದಂಬರಿಯನ್ನು ಮೊದಲ ಬಾರಿ ಕನ್ನಡಕ್ಕೆ ಅನುವಾದಕರು ಯಾರು? ವೆಂಕಟಾಚಾರ್ಯರು. ವೆಂಕಟಾಚಾರ್ಯರು. ಆನಂದ ಮಂಟಪ ಕಾದಂಬರಿ ಮೊದಲ ಬಾರಿ ಕನ್ನಡಕ್ಕೆ ಅನುವಾದಕರು ಯಾರು? ವೆಂಕಟಾಚಾರ್ಯ, ಬಿ ವೆಂಕಟಾಚಾರ್ಯ, ಬಿ ವೆಂಕಟಾಚಾರ್ಯರು. ಈ ಕಾದಂಬರಿ ಮೊದಲ ಬಾರಿ ಕನ್ನಡಕ್ಕೆ ಅನುವಾದಕರು ಯಾರು? ಬಿ ವೆಂಕಟಾಚಾರ್ಯರು. ಆನಂದ ಮಂಟಪ ಕಾದಂಬರಿ. ಭಾರತ ರಾಷ್ಟ್ರೀಯ ಚಿಹ್ನೆ. ಭಾರತ ರಾಷ್ಟ್ರೀಯ ಚಿಹ್ನೆ 1950 ಜನವರಿ 26. ಇದು 26, ಅದು ಎರಡು ಜನವರಿ 24, 26. ಭಾರತ 882. ಭಾರತ ರಾಷ್ಟ್ರೀಯ ಚಿಹ್ನೆ 1950 ಜನವರಿ 26. ಸಾರನಾಥ್ ಸಿಂಹ ಬೋಧಿಗೆ ಲಾಂಛನ ಬಳಸಲಾಗಿದ್ದು, ಇದನ್ನು ಸಾರನಾಥ್ ಅಶೋಕ ಶಿಲಾಸ್ತಂಭದ ಬೋಧಿಗೆ ತೆಗೆದುಕೊಳ್ಳಲಾಗಿದ್ದು, 1950 ಜನವರಿ 26ರಂದು ಅಂಗೀಕರಿಸಲಾಗಿತ್ತು. ಇದು ರಾಷ್ಟ್ರ ಚಿಹ್ನೆ ಐತಲ್ಲ, ಇದು ನಮ್ಮ ಭಾರತ, ನಮ್ಮ ಅಶೋಕನ ಶಿಲಾಸ್ತಂಭದ ಬೋಧಿಕೆಯಿಂದ ತೆಗೆದುಕೊಳ್ಳಲಾಗಿತ್ತು.
ನಿನ್ನೆ ಹಾಡು ಹಂಗೆ ಅದ.
ಹಾಂ.
ನಿನ್ನೆ ಹಾಡು.
ಆಮೇಲೆ ಅಂತೇಳ್ರಿ, ಇನ್ನು ಎರಡು ಲೈನ್ ಇದೆ. 19 ಹತ್ತು ಸಿಂಪಲ್ ಇಷ್ಟೇ. 1950 ಜನವರಿ 26ರಂದು ಈ ರಾಷ್ಟ್ರ ಚಿಹ್ನೆ ಅಂಗೀಕರಿಸಲಾಗಿತ್ತು. ಲಾಂಛನದಲ್ಲಿ ನಾಲ್ಕು ಸಿಂಹಗಳಿದ್ದು, ಮೂರು ಸಿಂಹ ಮಾತ್ರ ಕಾಣುತ್ತವೆ. ನಾಲ್ಕನೇ ಸಿಂಹ ಮುಖ ಹಿಂಭಾಗದಲ್ಲಿದೆ. ನಾಲ್ಕು ದಿಕ್ಕಿನಲ್ಲಿ ಒಂದೊಂದು ಚಕ್ರದಂತೆ ನಾಲ್ಕು ಚಕ್ರಗಳಿವೆ. ಈ ಚಕ್ರ ನಡುವೆ ಆನೆ, ಗೂಳಿ, ಕುದುರೆ, ಸಿಂಹ ಚಿತ್ರವಿದೆ. ಈ ಚಕ್ರ ರಾಷ್ಟ್ರ ಚಿಹ್ನೆ ಚಕ್ರದ ನಡುವೆ ಆನೆ ಐತಿ, ಗೂಳಿ ಐತಿ, ಕುದುರೆ ಐತಿ, ಸಿಂಹ ಚಿತ್ರಣವಿದೆ. ಅಶೋಕನ ಚಕ್ರದ ಎಡಭಾಗ.